ವೀಕ್ಷಕರೇ, one Kannada news HAVERI. ರಾಜ್ಯದೆಲ್ಲೆಡೆ ನೊಂದವರ ನೆರವಿಗೆ ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮ. ಏನು ಹಾಗಂದ್ರೆ ಒಮ್ಮೆ ನೋಡಿ.
ರಾಣೆಬೆನ್ನೂರು ನಗರದಲ್ಲಿರ್ತಕ್ಕಂಥ ಈ ಒಂದು ದೊಡ್ಡ ನಗರ, ವಾಣಿಜ್ಯ ನಗರ ಮತ್ತು ಜನನಿಬಿಡ ಪ್ರದೇಶ. ಪ್ರಥಮವಾಗಿ ಈಗ ನಾವು ಹೇಳಕ ಇಷ್ಟಪಡೋದಂದ್ರೆ, ನಾವು ಏನಾರ ಒಂದು ವಿಷಯ ಕೇಳಿದ್ರೆ ಪೊಲೀಸ್ ಸಿಬ್ಬಂದಿ ಕೊರತೆಯ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ಹೇಳ್ತಿದ್ದಾರೆ. ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮ ಜಾರಿ ಆಗ್ತದೆ, ಹೆಚ್ಚಿನ ಸಿಬ್ಬಂದಿ ಬೇಕಾಗಿದೆ. ಅದ್ರ ಜೊತೆಯಲ್ಲಿ ನಾವು ಅನೇಕ ಕೆಲವೊಂದು ಸಮಸ್ಯೆಗಳು ಕೇಳಿದಾಗ ಮತ್ತು ಬೇರೆ ಬೇರೆ ಏರಿಯಾದಲ್ಲಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳು ಹನ್ನೆರಡು ಗಂಟೆ ಮತ್ತು ರಾತ್ರಿ ಒಂದು ಗಂಟೆ ಆ ಇದ್ರು ಸಹಿತ ಮನೆ ಸೇರ್ಕೊಳ್ಳಲ್ಲ ಈಗಿನ ಯುವಕರು. ಅದ್ರ ಬಗ್ಗೆ ನಾವು ಪೊಲೀಸರಿಗೆ ಸಂಪರ್ಕ ಮಾಡಿದ್ರೆ ಸಿಬ್ಬಂದಿ ಕೊರತೆ ಹೇಳ್ತಾ ಇದಾರೆ. ಮತ್ತು ಅದನ್ನ ಯಾವ ರೀತಿ- ಯಾವ ರೀತಿ ನೀವು ಸಮಸ್ಯೆ ಬಗೆಹರಿಸೋ ಬಗ್ಗೆ ಪ್ರಥಮ ಒಂದು ವಿಚಾರ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಅದ್ರ ಜೊತೆಯಲ್ಲಿ ನಾವು ಈಗಾಗಲೇ ಪತ್ರಿಕೆ ಕೇಳ್ತಾ ಇದ್ದೇವೆ, ಬಹಳಷ್ಟು ಈ ಡ್ರಗ್ಸ್ ಮತ್ತು ಗಾಂಜಾ ಬೇರೆ ಬೇರೆ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು ಹೆಚ್ಚಾಗಿ ರಾಣೆಬೆನ್ನೂರು ನಗರದ ನಗರದಾಗೆ ಇದೆ ಅಂತಂದೇಳಿ ಪೇಪರ್ನಲ್ಲಿ ಕೇಳ್ತದೆ ಮತ್ತು ನಾವು ಕೇಳ್ತದೆ ಬೇರೆ ಬೇರೆ ಪಬ್ಲಿಕ್ ಮುಖಾಂತರವಾಗಿ. ಈಗ ನೀವು ಪೊಲೀಸ್ ಈ ಒಂದು ಕಾರ್ಯಕ್ರಮ ಮನೆ ಮನೆ ಕಾರ್ಯಕ್ರಮ ಹೋದ ಸಂದರ್ಭದಲ್ಲಿ ಅನೇಕ ನಮ್ಮ ಈಗೆಲ್ಲ ಬಹಳ ಇಂಟೆಲಿಜೆಂಟ್ ಅದಾರ ಎಲ್ಲ ಯುವಕರು. ಈಗೆಲ್ಲ ವಾಟ್ಸಪ್, ಫೇಸ್ಬುಕ್ ಎಲ್ಲ ನೋಡ್ತಾರ, ಅದಕ್ಕೆಲ್ಲ ಉತ್ತರ ಕೊಡ್ಬೇಕಾಗತ್ತೆ. ಅದನ್ನ ತಾವು ಮನಗಂಡಬೇಕು ಪೊಲೀಸ್ ಇಲಾಖೆಯವರು. ಅದನ್ನ ನೀವು ಉತ್ತರ ಫಸ್ಟ್ ಕೊಡ್ಬೇಕಾಗತ್ತೆ. ಈಗಾಗಲೇ ತಮಗೆ ಗೊತ್ತಿರುವಂತೆ ಈಗ ಹೊಸ ಎಸ್ ಪಿ ಅವ್ರು ಬಂದ ನಂತರ ಈ ಒಂದು ಮಟ್ಕ ಬಂದ್ ಮಾಡಿದಾರೆ. ಇದು ಮುಂದುವರಿಬೇಕಂತೇಳಿ ಅವ್ರಿಗೆ ಮೊನ್ನೆ ನಾವು ಭೇಟಿಯಾಗಿ ಮಾತಾಡಿದ್ದೇವೆ. ಅದ್ರ ಜೊತೆಯಲ್ಲಿ ಈಗ ಮೊನ್ನೆ ಕೆಲವೊಂದು ಮನೆ ಕಳ್ತನ ಬಹಳ- ಬಹಳಷ್ಟು ಆಗಿದ್ದವು. ಮತ್ತ ಈ ಕೆಲವೇ ದಿನಗಳ ಹಿಂದೆ ಆ ಅಲಿಗೇರಿ ರೋಡಲ್ಲಿ ಒಂದು ಕಳ್ತನ ಆಗಿದೆ. ಅದಕ್ಕೆ ಪ್ರಥಮ ಆದ್ಯತೆ ಕೊಡಬೇಕು. ಜೊತೆಗೆ ಜನರ ನೆಮ್ಮದಿ ಇರ್ಬೇಕಾದ್ರೆ ನಾವೆಲ್ಲರೂ ನಿಮ್ಮ ನಂಬಿಕೆ ನಮ್ಮ ಒಂದು ದೊಡ್ಡ ಇಲಾಖೆ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಪ್ರಾಮಾಣಿಕರು ಮತ್ತೆ ಎಲ್ಲ ರೀತಿಯ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಅಂತೇಳಿ ನಾವು ನೆಮ್ಮದಿಯಿಂದ ನಿದ್ದೆ ಮಾಡ್ತೇವೆ. ಆದ್ರೆ ಕೆಲವೊಂದು ಇತ್ತೀಚೆಗೆ ಸಜ್ಜನರ ಕಾಲ ಅಲ್ಲ ಇದು, ಎಲ್ಲ ಕಾನೂನು ಬಾಹಿರ ಕಾಲ ಕಾ- ಕಾಲ ಐತೆ. ಆ ಜೊತೆಯಲ್ಲಿ ಇವತ್ತು ನಾವು ಹಿಂದೆ ಒಂದು ಹಿರಿಯರ ಒಂದು ತಂಡದೊಂದಿಗೆ ನಾವು ಸ್ಟೇಷನ್ ಬಂದು ಕೆಲವು ಸಮಸ್ಯೆಗಳು ಬಗೆಹರಿಸಿ ಹೋಗ್ತಿದ್ವಿ. ಈಗೆಲ್ಲ ಯುವಕರ ಕಾಲ, ಯುವಕರು ಬರ್ತಾರೆ ಸ್ಟೇಷನ್ ಜಾಸ್ತಿ, ಹಿರಿಯರು ಮನೆಗೆ ಅದಾರ. ಅದು ಏನು ಪಂಚಾಯತಿ ಮಾಡ್ತಾರೋ ಪೊಲೀಸ್ ಜೊತೆಗೆ ಯಾವ ರೀತಿ ಅಂತ ಅನ್ನೋದು ಆ ಇಲಾಖೆಗೆ ಗೊತ್ತು. ಆದ್ರೆ ನಮ್ದು ಇಷ್ಟೇ, ಬರುವ ದಿನಗಳು ಬಹಳ ಕಠಿಣ ದಿನಗಳದಾವು. ಯಾಕಂತ ಕೇಳಿದ್ರೆ ಇವತ್ತು ಬರೀ ಹಣವನ್ನ ಮಾಡ್ಕಂತ ಉದ್ದೇಶ ಇರ್ತಕ್ಕಂಥ ಇದು ಕಾನೂನು ಅಂದ್ರೆ ಈಗ ವಿಕೃತ ಇರ್ತಕ್ಕಂಥ ಮನುಷ್ಯ ಇರ್ತಕ್ಕಂಥ ಬಹಳ ಜನ ರಾಣೆಬೆನ್ನೂರು ಅದಾರ. ಅವ್ರು ಬೇರೆ ಬೇರೆ ಅವರ ಮುಖಾಂತರವಾಗಿ ತಮ್ಮ ಒಂದು ಹಣ ಮಾಡಬೇಕಂತ ಉದ್ದೇಶಕೊಂಡು ಅವ್ರಿಗೇನು ಕಾನೂನು ಬಗ್ಗೆ ಗೊತ್ತಿರಲ್ಲ ಮತ್ತು ಈ ಏನಪ್ಪಾ ಒಂದು ರಾಣೆಬೆನ್ನೂರಲ್ಲಿ ಶಾಂತಿಯನ್ನು ಕಾಪಾಡ್ಬೇಕಂತ ಅವರಲ್ಲಿ ವಿಚಾರ ಇರಲ್ಲ. ಅದಕ್ಕಾಗಿ ನಾವು ಹೇಳೋದು ಡಿ ಎಸ್ ಪಿ ಅವರಿಗೆ ಮತ್ತು ಸಂಬಂಧಪಟ್ಟ ಶಹರ ಪಿ ಎಸ್ ಅವರಿಗೆ, ಗ್ರಾಮೀಣ ಪಿ ಎಸ್ ಇಷ್ಟ ಹೇಳ್ತದವೆ, ನೀವು ಒಳ್ಳೆಯ ಸಜ್ಜನರನ್ನ ಸಹಕಾರ ತಗೊಂಡು ಮತ್ತು ಅವ್ರ ನಡೆಗಳನ್ನು ಪರೀಕ್ಷಿಸ್ರಿ ಮತ್ತು ಜೊತೆಯಲ್ಲಿ ಏನ್ ಕಾನೂನು ಬಾಹಿರ ಚಟುವಟಿಕೆ ಕೆಲವೊಂದು ಜನರು ದೂರ ಇಡ್ರಿ. ಯಾಕಂದ್ರೆ ನಿಮಗೆ ಒಳ್ಳೆಯ ಹೆಸರು ಬರುತ್ತೆ, ನಮಗೆ ಬರುತ್ತೆ. ಜೊತೆಯಲ್ಲಿ ಈಗಾಗಲೇ ಬಹಳಷ್ಟು ಪ್ರಕರಣಗಳ ಬಗ್ಗೆ ಎಸ್ ಪಿ ಅವರಿಗೆ ಬಹಳಷ್ಟು ನಮ್ಮ ರಾಣೆಬೆನ್ನೂರು ನಗರದಲ್ಲಿ ಹೋಗಿ ತಮ್ಮ ಒಂದು ಸಮಸ್ಯೆ ಹೇಳಿದಾರೆ. ನಾವು ಎರಡು ಬಾರಿ ಹೇಳಿದ್ದೇವೆ. ಆ ಕಾರಣಕ್ಕಾಗಿ ನೀವು ಯಾವುದೇ ಅನ್ಯತಾ ಭಾವಿಸಬಾರ್ದು. ನಾವೆಲ್ಲ ಮೂವತ್ತೈದು ವರ್ಷ ಸ್ಟೇಷನ್ ಸಂಪರ್ಕ ಇಟ್ಕೊಂಡಂತ ಜನ ನಾವು. ನಾವು ಒಳ್ಳೆ ಕೆಲಸ ಮಾಡಕ್ಕೆ ಬಂದವಿ. ನಾವು ಸಾರ್ವಜನಿಕರ ಜೊತೆಯಲ್ಲಿದ್ದು ಒಳ್ಳೆ ಕೆಲಸ ಮಾಡ್ಕೊಂಡು ಉದ್ದೇಶ ನಮಗಿರೋದ್ರಿಂದ ನಿಮ್ಮ ಜೊತೆಗೆ ನಾವು ಸಹಕಾರ ಕೊಡ್ತೇವೆ. ಅದಕ್ಕಾಗಿ ನೀವು ಹೆಚ್ಚಿನ ಪೊಲೀಸ್ ಸ್ಟೇಷನ್ ಈಗಾಗಲೇ ತಿಳುವಳಿಯಲ್ಲಿ ಹೊಸದಾಗಿ ಸ್ಟೇಷನ್ಗಳು ಮಂಜೂರಾಗಿತ್ತಂತೆ ಪೇಪರ್ ನೋಡ್ತೇವೆ. ನಮ್ಮ ರಾಣೆಬೆನ್ನೂರಲ್ಲಿ ಈಗಾಗಲೇ ಬಹಳ ಸುಮಾರು ಹದಿನೈದರಿಂದ ವರ್ಷ ನಾವು ಬೇಡಿಕೆ ಇಟ್ಟಿದ್ವಿ, ಇಲ್ಲಿವರೆಗೆ ಸಾಕಾರ ಆಗಿಲ್ಲ. ಬರೀ ಬಾಯಿ ಮಾತಲ್ಲೇ ಹೇಳ್ತಾ ಇದಾರೆ. ಆ ಕಾರಣಕ್ಕಾಗಿ ಇಲ್ಲಿರ್ತಕ್ಕ ಸಮಸ್ಯೆಯನ್ನು ಸವಿಸ್ತಾರಾಗಿ ಹೊಸ ಎಸ್ ಪಿ ಅವರಿಗೆ ತಾವು ಮಾಹಿತಿ ಕೊಡ್ರಿ. ಅದ್ರ ಜೊತೆಯಲ್ಲಿ ತಕ್ಷಣವಾಗಿ ಒಂದು ಪೊಲೀಸ್ ಸ್ಟೇಷನ್ ಆದ್ರೆ ಸಿಬ್ಬಂದಿ ಹೆಚ್ಚಾಕತಿ ಮತ್ತು ಮಹಿಳೆಯರಿಗೆ ಕ್ರೈಮ್ಗಳು ಕಡಿಮೆ ಆಗ್ತವು ಮತ್ತು ನಿರ್ಭೀತಿಯಿಂದ ಎಲ್ಲಾ ಜನ ಅಡ್ಡಾಡಕ್ ಅನುಕೂಲ ಆಗುತ್ತಂತ ತಮ್ಮಲ್ಲಿ ಕೇಳ್ಕೊಂತ ನಾವು ಪದೇ ಪದೇ ನಾವು ಬಂದು ತಮ್ಮಲ್ಲಿ ಭೇಟಿ ಮಾಡಿ ಎಲ್ಲಾ ಕಾರ್ಯಕ್ರಮಕ್ಕೆ ತಪ್ಪದೇ ಬಂದು ನಿಮ್ಮ ಜೊತೆ ಸಹಕಾರ ಕೊಡ್ತೀವಿ. ನಮಗೆ ನೀವು ಸಹಕಾರ ಕೊಡ್ರಿ ಅಂತ ಭಾವಿಸಿ ನನಗೆ ಇವತ್ತು ಕರೆಸಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಬರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ನಿಮ್ಗೆಲ್ಲರಿಗೂ ಒಂದಿಷ್ಟು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಅರ್ಥಪೂರ್ಣವಾದ ಈ ಕಾರ್ಯಕ್ರಮ ಇದು. ಮೊಟ್ಟ ಮೊದಲನೇದಾಗಿ ಪೊಲೀಸ್ ಇಲಾಖೆಗೆ ಧನ್ಯವಾದಗಳು ಹೇಳಲೇಬೇಕು ನಾವೆಲ್ಲ. ಇವತ್ತು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಅಧಿಕಾರಿಗಳ ಮುಂದಾಲೋಚನೆ, ಚಿಂತನೆ, ಸಮಾಜದ ಬಗ್ಗೆ ಹಾಗೂ ಜನರ ಬಗ್ಗೆ ಚಿಂತನೆ ಇಟ್ಕೊಂಡು ಹೊಸ ಸಮಾಜಕ್ಕೆ ಆಯಾಮನ ಕೊಟ್ಟಿದ್ದಾರೆ. ಇವತ್ತು ಮನೆ ಮನೆಗೆ ಪೊಲೀಸ್ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಭಾಗ ಮಾನ್ಯ ಡಿವೈಎಸ್ಪಿ ಸಾಹೇಬರಾಗಿರ್ತಕ್ಕಂಥ ಲೋಕೇಶ್ ಸಾಹೇಬ್ ರಾಜ್ಯದಲ್ಲಿ ಸದಸ್ಯರ ಕೆಲಸ ಕಡಿಮೆ ಆಗ್ತೈತೆ ಅಂತ ನನ್ನ ಭಾವನೆ. ಯಾಕಂದ್ರೆ ಆ ಚೂರ ಚಾರ ಚೂರ ಮಾಡಿ ಪಂಚಾಯತಿ ಮಾಡ್ತಾ ಇದ್ವಿ, ಅದನ್ನು ತಪ್ಪನಾಗೈತೆ ಅಂತ ನಾನು ಹಾಗೆ ಅಂತಂದಲ್ಲ. ಉದ್ದೇಶ ಬಹಳ ಒಳ್ಳೇದು ಉದ್ದೇಶ. ಇವತ್ತು ಯಾವುದೇ ಸಂದರ್ಭದಲ್ಲಿ ಕೂಡ ಎಲ್ಲೋ ಕೂಡ ಸಣ್ಣ ಘಟನೆ ಆದ್ರೂ ತಕ್ಷಣವೇ ಸ್ಟೇಷನ್ಗಾಗಲಿ ಆ ಬೀಟಿನ ಅಧಿಕಾರಿಗಳಿಗೆ ತಕ್ಷಣವೇ ಮಾಹಿತಿ ಹೋಗೋದ್ರ ಜೊತೆಗೆ ಅಲ್ಲಿ ಆಗುವಂತ ದೊಡ್ಡ ಅನಾಹುತ ತಪ್ಪಿಸುವಂತ ಕಾರ್ಯಕ್ರಮ ಈ ಕಾರ್ಯಕ್ರಮ, ಮನೆ ಮನೆಗೆ ಕಾರ್ಯಕ್ರಮ. ಫೇಸ್ಬುಕ್ನಾಗ ಎಲ್ಲಾ ಇಲಾ ಎಲ್ಲಾ ಅಧಿಕಾರಿಗಳು ಪ್ರತಿಯೊಬ್ಬರ ಮನೆಗೆ ಹೋಗಿ ಅವರ ಯೋಗಕ್ಷೇಮ ವಿಚಾರದ ಜೊತೆಗೆ ಆಜುಬಾಜು ಅವರಿಗೆ ಆಗುವ ತೊಂದರೆಗಳನ್ನ ತಿಳುವಳಿ ತಿಳ್ಕೊಂತ ಹೋಗ್ತಾರೆ.
ಇದು ಯಾರಿಗೆ ಕಷ್ಟ ಯಾರಿಗೆ ನೋವು ಅಂತಂದ್ರೆ, ಯಾರು ಸಮಾಜದಲ್ಲಿ ದುಷ್ಕೃತ್ಯವನ್ನು ಮಾಡ್ತದಾರ, ಯಾರು ತಪ್ಪ ಹೆಜ್ಜೆ ಇಡ್ತಾರ, ಯಾರು ವಿಷ ಬೀಜ ಬಿತ್ತುವವರಿದ್ದವರಿಗೆ ಇದು ಬಹಳ ಕಷ್ಟದ ಕೆಲಸ ಆಗಿದೆ. ವ್ಯವಸ್ಥೆ ಜೊತೆಗೆ ಒಂದು ಇಲಾಖೆಗೆ ಒಂದು ವಿನಂತಿ, ಯಾಕಂದ್ರೆ ರಾಣೆಬೆನ್ನೂರು ಜನಸಂಖ್ಯೆ ಇರೋದೇ ಒಂದು ಲಕ್ಷ ಮೂವತ್ತರಿಂದ ಒಂದು ಲಕ್ಷ ಐವತ್ತು ಸಾವಿರ ಜನ, ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಬಂದು ಹೋಗೋದು ಹೋಗ್ತೈತಿ. ಕೇವಲ ರಾಣೆಬೆನ್ನೂರು ಟೌನ್ ನಲ್ಲಿ ಸಿಬ್ಬಂದಿ ಇರೋದು ಐವತ್ತಾರು ಜನ. ಇದು ಸ್ವಲ್ಪ ನಾವು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು ಇದು. ಯಾಕಂದ್ರೆ ಇದನ್ನ ಯಾಕೆ ಹೇಳ್ತೇನೆ ಅಂದ್ರೆ, ನಮ್ಮ ಮೇಲೆ ಎಷ್ಟು ಜವಾಬ್ದಾರಿ ಐತಿ ಅಂತಂದು ಹೇಳಿ. ಪೊಲೀಸ್ ಕೆಲಸದ ಜೊತೆಗೆ ನಮ್ಮನೆ ಕೆಲಸನೂ ಅವ್ರು ಮಾಡ್ತಾ ಇದಾರೆ. ಅದಕ್ಕೆ ಯಾವುದೇ ಓಣಿ ಹಿರಿಯರಾಗಿರ್ಬೋದು, ಯಾವುದೇ ಸಮಾಜದ ಮುಖಂಡರಾಗಿರ್ಬೋದು, ಯಾವುದೇ ಸಮಸ್ಯೆ ಬಂತು ಅಂದ್ರೆ ಇಮಿಡಿಯೇಟ್ ನೀವು ಇಲಾಖೆಗೆ ತಿಳಿಸುವ ಮೂಲಕ ಅಲ್ಲಿಂದ ಅಲ್ಲೇ ಸರಿಪಡಿಸುವಂತ ಕೆಲಸ ನಾವು ಮಾಡ್ಬೇಕಾಗಿದೆ. ಬಹಳ ಜಾಣರಿದ್ದಾರೆ ಫೋನ್ ಯೂಸ್ ಮಾಡ್ತಾ ಇದ್ವಿ, ದಡ್ರಿದ್ದಾರೆ ಯಾರು ಮಾಡ್ತಾ ಇಲ್ಲ. ಆದ್ರೆ ದುಡ್ಡು ಕಳ್ಕೊಂತ ಇದಾರೆ, ನಾವೇ ಜಾಣರು ಕಳ್ಕೊಂತ ಇದ್ದೇವೆ. ಅದನ್ನ ಬಂದು ಸರಿಯಾಗಿ ಸ್ಟೇಷನ್ ಮಾಹಿತಿ ಕೊಡೋದಿಲ್ಲ. ಇದು ಆಗಬಾರ್ದು. ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ಮನೆ ಮನೆ ಪೊಲೀಸ್ ಅದನ್ನು ಕೂಡ ತಿಳುವಳಿ ಹೇಳಿಕೆಗಾಗಿ ಇವತ್ತ ಪೊಲೀಸ್ ಇಲಾಖೆ ಮನೆ ಮನೆಗೆ ಬರ್ತಾ ಇದೆ. ಸಿ ಸಿ ಟಿವಿ ಕ್ಯಾಮ್ರಾದ ಬಗ್ಗೆ ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ ಬಹಳ ಚಂದ ಹೇಳಿದ್ರು. ಅದು ನಮ್ಮೆಲ್ಲರಿಗೂ ಅವಶ್ಯಕತೆ ಇದೆ. ಸಾಹೇಬರಿಗೆ ಒಂದು ಗಮನಕ್ಕೆ ತರ್ತಾ ಇದ್ದಾನೆ. ನಮ್ಮ ನಗರಸಭೆಯ ಎಲ್ಲಾ ಗೌರವಾನ್ವಿತ ಸದಸ್ಯರು ಸೇರಿ ಈ ಹಿಂದೆ ನಲವತ್ತು ಲಕ್ಷ ರೂಪಾಯಿ ಸಿ ಸಿ ಟಿ ಕ್ಯಾಮೆರಾ ಹಾಕ್ಸಿದ್ವಿ. ಈಗ ಮೊನ್ನೆ ಕೂಡ ನಾವೆಲ್ಲರೂ ಸೇರಿ ಸುಮಾರು ಐವತ್ತು ಲಕ್ಷ ರೂಪಾಯಿ ಕ್ಯಾಮೆರಾ ಮಾಡ ಹಾಕಿಸ್ಬೇಕು ಅಂತ ಹೇಳಿ ಈಗಾಗಲೇ ಠರಾವು ಕೂಡ ಮಾಡಿದೆ. ಅದು ಕೂಡ ಅದು ಕಾರ್ಯಕ್ರಮ ಈ ಶೀಘ್ರದಲ್ಲೇ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊತೇನೆ. ರಾಣೆಬೆನ್ನೂರು ಜನತೆಯ ಸುರಕ್ಷತೆಗೆ ನಮ್ಮೆಲ್ಲರ ಜವಾಬ್ದಾರಿ ಐತಿ. ನಾವೆಲ್ಲರೂ ಸೇರಿ ಇಲಾಖೆ ಕೈ ಜೋಡಿಸೋಣ.
ಮೂವತ್ತೈದು ವಾರ್ಡಿನ ಕೌನ್ಸಿಲರ್ ಕೂಡ ಭಾಗವಹಿಸ್ಬೇಕು, ಅಂಜುಮನ್ ಸಂಸ್ಥೆ ಅಂದ್ರೆ ಭಾಗವಹಿಸ್ಬೇಕು, ಇತರೆ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಕೂಡ ಭಾಗವಹಿಸಿದ್ರ ಅದ್ರ ಎಫೆಕ್ಟಿವ್ ಆಗಿ ಈ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟೇಷನ್ ಮಾಡಕ್ ಸಾಧ್ಯತೆ ಐತೆ ಅಂತ. ಸುಮ್ಮನೆ ಆ ಹಾ ಬರೀ ನಾವ ಐದು ಮಂದಿ ಓ ಊರಿಗೆ ಜೋಗಪ್ಪರ ಇದ್ದಂಗ. ನಾವು ಹೇಳಿದೆ, ನೀವೇನ್ ಜನರದ್ದು ಎಲೆಕ್ಟೆಡ್ ಆಗಿರೋದಿಲ್ಲ, ಜನರದ್ದು ಎಲೆಕ್ಟೆಡ್ ಆಗಿದ್ದಾರೆ ಜವಾಬ್ದಾರಿ ಇರ್ತತಿ. ಊರಾಗ ಪ್ರತಿ ವಾರ್ಡನು ಕೂಡ ಅವ್ರಿಗೆ ಎಲ್ಲ ಸಮಸ್ಯೆಗಳು ಕೂಡ ಗೊತ್ತಿರ್ತಾವು. ಪೊಲೀಸ್ ಸ್ಟೇಷನ್ಗೆ ಏನ್ ಕೇಸ್ಗಳು ಬರ್ತಾವಲ್ಲ, ಸುಮಾರು ಅರ್ಧಕ್ಕಿಂತ ಹೆಚ್ಚು ಕೇಸ್ಗಳನ್ನ ಅಲ್ಲೇ ಸಾಲ್ವ್ ಮಾಡಿರ್ತೇವೆ ನಾವು. ನಮಗೆ ಮೀರಿದ್ವು ಊರಿಗೆ ಮೀರಿದ್ವು ಇಲ್ಲಿಗೆ ಬರ್ತಾವ. ಅದಕ್ಕೆ ನಾವು ಅವರೆಲ್ಲ ಕರಿಬೇಕು. ಅವ್ರು ನೋಡ್ರಿ, ಎಫೆಕ್ಟಿವ್ ಆಗಿ ಇನ್ವಾಲ್ವ್ಮೆಂಟ್ ಮಾಡಿದ್ರೆ ಜವಾಬ್ದಾರಿಗಳು ಜಾಸ್ತಿ ಆಗತಿ. ಊರಿನ ಸಂಪೂರ್ಣವಾದ ಹಿಡಿತ ತಮ್ಮ ಕೈಗೂ ಬರ್ತೈತಿ. ನಾವು ನಾವೆಲ್ಲರೂ ಕೂಡ ಪೊಲೀಸರಿಗೆ ಸಹಕಾರ ಮಾಡ್ದಂಗೆ ಆಕತಿ, ನೀವು ಸದಸ್ಯರಿಗೆ ನಾಗರಿಕರಿಗೆ ಸಹಕಾರ ಮಾಡ್ದಂಗೆ ಆಕತಿ ಅನ್ನೋ ಉದ್ದೇಶಕ್ಕೆ ಹೇಳ್ತೇನೆ. ಇವತ್ತಿನ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಹಾಕಿಕೊಂಡಿರ್ತಕ್ಕಂಥ ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ರಾಣೆಬೆನ್ನೂರಿನ ಡಿವೈಎಸ್ಪಿ
ಆ, ಸಾಹೇಬರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥದ್ದು ಅತ್ಯಂತ ಮಹತ್ವದ ಕಾರ್ಯಕ್ರಮ ಐತಿ. ಇದರ ಉದ್ದೇಶ ಅಗದಿ ಸ್ಥಳೀಯವಾಗಿನ ಅಲ್ಲಲ್ಲಿ ಆಯಾ ಭಾಗದಾಗನ ಸಮಸ್ಯೆಗಳು ಬಗೆಹರಿತಾವೆ. ಈಗ ಅವ್ರು ನಮಗೆ ಸಜೆಸ್ಟ್ ಮಾಡ್ತಾರ, ಯಾವ್ಯಾವ ವಾರ್ಡ್ಗಳಲ್ಲಿ ಯಾವ್ಯಾವ ಏರಿಯಾಗಳಲ್ಲಿ ಕ್ಯಾಮ್ರಾಗಳ ಅವಶ್ಯಕತೆ ಐತಿ ಅಂತಕ್ಕಂಥದ್ದು. ನಾವೆಲ್ಲ ಹಾಕ್ಯಬೇಕಾಕೈತಿ, ಅನಿವಾರ್ಯವಾಗಿ ನಾವು ಹಾಕ್ಯಲೇಬೇಕು. ಔಟ್ಸ್ಕರ್ಟ್ ಆಫ್ the city ಇರ್ತಕ್ಕಂಥ ಮನೆಗಳು ಮತ್ತು ಅತ್ಯಂತ ಸೆನ್ಸಿಟಿವ್ ಆಗಿರ್ತಕ್ಕಂಥ ಏರಿಯಾಗಳು, ಈ ಕಮ್ಯುನಲ್ ಕ್ಲಾಶ್ ಆಗ್ತಕ್ಕಂಥ ಅತ್ಯಂತ ಸೆನ್ಸಿಟಿವ್ ಆಗಿರ್ತಕ್ಕಂಥ ಏರಿಯಾಗಳು, ಆಮೇಲೆ ಇನ್ನೂ ಅನೇಕ ರೀತಿ ಅದಾವ, ಅವನ್ನೆಲ್ಲ ಎಕ್ಸ್ಪ್ರೆಸ್ ಮಾಡೋದು ಬೇಡ ಇಲ್ಲಿ, ಅದ್ರದ್ದು ಪೊಲೀಸಿನ ಗತ್ತ ಹೋಗ್ಬಿಡ್ತದೆ. ಅದಕ್ಕೆ ಅಂಥ ಏರಿಯಾಗಳು ಟ್ರಸೌಟ್ ಆಗ್ತಾವು. ಯಾರ್ಯಾರ ಮೂವ್ಮೆಂಟ್ ಯಾವ ಭಾಗದಾಗ ಹೆಚ್ಚು ಆಕತಿ, ಯಾವ ಯಾವ ಟೈಮ್ನಾಗ ಹೆಚ್ಚಾಕತಿ ಅನ್ನೋದು ಕೂಡ ಟ್ರಸೌಟ್ ಆಗ್ತೈತಿ. ಯಾಕಂದ್ರೆ ಒಂದು ಹುಡುಗಿ ತುಡ್ಸ ತುಡಾಯ್ಸಕ್ಕೆ ಯಾರ ಯಾರ್ದಾರ ಮನೆ ಹತ್ರ ಹೊಂಟ್ರ ಅಂದ್ರೆ ಆಟೋಮೆಟಿಕ್ಲಿ ಗೊತ್ತಾಗತ್ತೆ ಅದು, ಇವನ ಇಲ್ಲಿ ಅಡ್ಡಾಡಕತ್ತಾನ ಅಂತ. ಅದಕ್ಕೆ ನಮ್ದು ಏನಾಕೈತಪ್ಪ ಅಂದ್ರೆ ಪೂರ್ತಿ ಇದು ಹಿಂದ ನಕ್ಸಲೈಟ್ ಕೋಂಬಿಂಗ್ ಆಪ್ರ ಆಪರೇಷನ್ ನಡೀತಿತ್ತಲ್ಲ, ಹಾಗೆ ಈಗ scanning operation of the city ಅಂತ ಅನ್ನಂಗೆ ಆಕೈತಿ. ಸ್ಕ್ಯಾನಿಂಗ್ ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯಂದು ಸ್ಕ್ಯಾನಿಂಗ್ ರೆಕಾರ್ಡ್ ಇರ್ತೈತಿ. ಯಾಕಂದ್ರೆ ಪೊಲೀಸ್ ಎಲ್ಲರೂ ಬರ್ತಾರ, ಒಂದೊಂದು ಐವತ್ತು ಅರವತ್ತು ಮನೆಗೆ ಒಂದು ಒಂದು ಸಮುದಾಯ ಅಂತ ಮಾಡಿ ಅಲ್ಲಿ ಮನೆಯ ಆ, ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಮಾಹಿತಿ ತಗೊಂತಾರ. ನಾವೊಂದು ಕೊಟ್ವಿ ಅಂತಂದ್ರೆ ನಾವು ಕೊಟ್ಟ ಮೇಲೆ ಉಳಿದು ಎಲ್ಲ ಎಲ್ಲರೂ ಕೊಡ್ತಾರ. ಎಲ್ಲರೂ ಕೊಟ್ಟಾಗ ಯಾರ್ಯಾರ ಹಿನ್ನೆಲೆ ಏನೈತೆ ಅಂತ ಗೊತ್ತಾಕೈತಿ. ಯಾಕಂದ್ರೆ ನಮ್ಮ ಮನೆ ಬಾಜುಕ ಯಾರು ಇರ್ತಾರ ಏನು ಇರ್ತಾರ ಅಂತ ನಮ್ಗೆ ಯಾರಿಗೆ ಗೊತ್ತಾಗೋದಿಲ್ಲ. ಈ ಎಕ್ಸ್ಟೆನ್ಷನ್ ಏರಿಯಾಗಳಲ್ಲಿ ಏನಾಕೈತಿ ಅಂತಂದ್ರೆ ಕದ ಹಾಕಿದ್ರೆ ಮುಗಿದೋತು, ಆಜು ಬಾಜು ಮನೆಯವ್ರು ಏನ್ ಮಾಡ್ತಾರ ಅನ್ನೋದು ಸಹಿತ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಾವು ಇಲ್ಲೆಲ್ಲ ಹಳೆ ಊರಾಗ ಬಾಗ್ಲ ತಕ್ಕ ಮಕ್ಕಂದ್ರೆ ಯಾರು ಕಳ್ಳರು ಬರೋದಿಲ್ಲ, ಅಲ್ಲಿ ಬಂದ್ರು ಪಾಸ್ ಆಗಿ ಹೋಗೋದ ಕಷ್ಟ. ಅವು ಅಲ್ಲೇನೂ ಇರೋದಿಲ್ಲ. ಮತ್ತು ಓಟ್ರು ಜನ ಕುಡ್ಕೊಳ್ತಕ್ಕಂಥ ಪರಿಸ್ಥಿತಿ ಅದು ಹಳೆ ಊರಾಗ. ಈ ಹೊಸ ಊರಾಗ ಪ್ರಾಬ್ಲಮ್ ಆಗೋದು. ಇಂಥಲ್ಲೆಲ್ಲ ಗೊತ್ತಾಕತಿ. ಅನೇಕ ಕ್ರೈಮ್ಸ್ ಎಲ್ಲಿ ಸ್ಟಾರ್ಟ್ ಆಕತಿ, ಯಾವ್ದ್ರಿಂದ ಸ್ಟಾರ್ಟ್ ಆಕತಿ ಅನ್ನೋದು ಗೊತ್ತಾಕತಿ, ಮತ್ತು ಯಾವ ಭಾಗದಾಗ ಏನೇನು ಆಕತಿ ಅನ್ನೋದು ಕೂಡ ಇದರಲ್ಲಿ ಗೊತ್ತಾಕತಿ. ಅದಕ್ಕಾಗಿ ರಾಣೆಬೆನ್ನೂರಿನ ಅಥವಾ ಆ, ರಾಣೆಬೆನ್ನೂರು ಟೌನು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ, ಎಸ್ಪೆಷಲಿ ಪೊಲೀಸ್ ಸರ್ಕಲ್ನಲ್ಲಿ ಎಲ್ಲಿ ಏನು ತೊಂದರೆ ಆಕತಿ ಅಂತಕ್ಕಂಥ ವಿಚಾರಗಳು ಗೊತ್ತಾಗ್ತವು, ಯಾರು ಮಾಡ್ತಾರ ಅನ್ನೋದು ಸಹಿತ ಗೊತ್ತಾಕತಿ. ಅವಾಗ ಸಾರ್ವಜನಿಕರಿಗೆ ನೆಮ್ಮದಿಯ ಜೀವನವನ್ನು ಸಾಗಿಸೋದಕ್ಕೆ ಅನುಕೂಲ ಆಕತಿ. ಅದನ್ನೆಲ್ಲ ಆ, ನಾವು ಕೂಡ ಸಾರ್ವಜನಿಕರು ಪೊಲೀಸರೊಂದಿಗೆ ಸಹಕಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೈ ಜೋಡಿಸ್ಬೇಕಾಕತಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ಇದು ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬರೋದ್ರಿಂದ ನಾಳೆ ಆಗ್ತಕ್ಕಂಥ ಅನಾಹುತಗಳು ಪ್ರಾರಂಭದಲ್ಲೇ ತಪ್ಪಿ ಹೋಗ್ತಕ್ಕಂಥವು. ಅದಕ್ಕೆ ಪೊಲೀಸರು ಕೂಡ ಅತ್ಯಂತ ಆಕ್ಟಿವ್ ಆಗಿ ಕೆಲಸ ಮಾಡಿದಾಗ ಇನ್ನೂ ಹೆಚ್ಚಿನ ಪ್ರಮಾಣದ ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ, ಕ್ರೈಮ್ಗಳನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗ್ತೈತಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ ನಮ್ಮ.
ಯಾಕಂದ್ರೆ.
ಆ that moment ಒಳಗೆ ಅವನು ಏನ್ ಮಾಡಬೇಕು, ಏನ್ ನಡೀತಾ ಇದೆ, ಅವನ ಬಿಹೇವಿಯರ್ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಗೊತ್ತಾಗಲ್ಲ. ಸೊ ಆ ಸಂದರ್ಭದಲ್ಲಿ ವಿವೇಚನಾ ಶಕ್ತಿನ ಕಳ್ಕೊಂತಾನೆ. Is not mentally retard ಅಂತಲ್ಲ, ಅವನು ಹುಚ್ಚ ಅಂತಲ್ಲ, ಬಟ್ ಸಿಚುವೇಶನ್ ಡಿಮ್ಯಾಂಡ್ ಮಾಡ್ತದೆ. ಸೊ ಆ ಸಿಚುವೇಶನ್ ಡಿಮ್ಯಾಂಡ್ ಮಾಡಿದಾಗ ಅವನು ಸುಸೈಡ್ ಕಮಿಟ್ ಮಾಡ್ಕೊಂಡಿದ್ದಾನೆ ಅಂತಂದ್ರೆ, ಸೊ ಅದಕ್ಕೆ ಪರಿಹಾರ ಏನಪ್ಪ? ಇಲ್ನೆಸ್ ಆಕ್ಟ್ ಪ್ರಕಾರ ನಾವು ಪನಿಷ್ಮೆಂಟ್ ಅಂತ ಹೇಳಿ ತ್ರೀ not nine ಒಳಗೆ ಬದುಕು ಹೋದ್ರೆ ಅವನಿಗೆ ಶಿಕ್ಷೆ ಕೊಡ್ತೀವಿ. ಆದ್ರೆ ಇಲ್ಲಿ ಹಂಗೆ ಹೇಳಲ್ಲ.
ಇವಾಗ ಏನು ಅಂತಂತಂದ್ರೆ ಈ ಮೆಂಟಲ್ ಹೆಲ್ತ್ ಆಕ್ಟ್ ಸೆಕ್ಷನ್ ಹಂಡ್ರೆಡ್ನಲ್ಲಿ ನಾವು ಎಫ್ I R ಮಾಡೋಂಥ ಅವಶ್ಯಕತೆ ಇಲ್ಲ. ಕೇವಲ ಒಂದು ನಮ್ಮ ರಿಪೋರ್ಟ್ ಒಂದು ಜನರೇಟ್ ಮಾಡಿಬಿಟ್ಟು ಈ ವ್ಯಾಗಬಾಂಡ್ಸ್ ಏನೋ ಅಲೆಮಾರಿಗಳ ಥರ ಅಡ್ಡಾಡ್ತಿರ್ತಾರಲ್ಲ ಈ ಹುಚ್ಚುಗಳು ಆ, ರಸ್ತೆಗಳ ಮೇಲೆ, ಪಾಪ ಕೆಲವೊಂದು ಕಡೆ ಏನಾಗುತ್ತೆ ಅಂತಂದ್ರೆ ಅವರು ಹೈವೇ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ ನಡ್ಕೊಂಡು ಹೋಗ್ತಾ ಇರ್ತಾರೆ ಮುಂದೆ ಅದು ತ್ರೀ not four A ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ನಿಮ್ಗೆ ಗೊತ್ತಿದೆ. ಅಂಥವು ಅಂಥವಾಗಿರ್ಬೋದು. ಮತ್ತೆ ಕೆಲವು ಕಡೆ ಸುಮ್ಮನೆ ಅನವಶ್ಯಕವಾಗಿ ಕಲ್ಲಿಟ್ಕೊಳ್ಳೋದು ಅಥವಾ ಯಾರೋ ಪಬ್ಲಿಕ್ ಮೇಲೆ ಅಟ್ಯಾಕ್ ಮಾಡಕ್ಕೆ ಹೋಗುವಂಥದ್ದು, ಇಂಥ ಪ್ರವೃತ್ತಿ ಇದ್ದಾಗ ನಾವು ಅವ್ರನ್ನ ವಶಕ್ಕೆ ಪಡೆದೇ ಪಡಿತೀವಿ. ವಶಕ್ಕೆ ಪಡೆದ್ಬಿಟ್ಟು ಅವ್ರನ್ನ ಆ, ಈ ಆಕ್ಟ್ ಅಡಿಯಲ್ಲಿ ಆ, ಒಂದು ರಿಪೋರ್ಟ್ನ ಜನರೇಟ್ ಮಾಡಿ ಸಂಬಂಧಪಟ್ಟಂಥ ಅಥಾರಿಟಿಗೆ ಕೊಟ್ಟು ಮುಂದೆ ಅವ್ರನ್ನ ಸೇಫ್ ಶೆಲ್ಟರ್ಗೆ ಕಳಿಸಿ ಅಲ್ಲಿಂದ ಅವ್ರನ್ನ ಮುಂದೆ ಒಂದು ಟ್ರೀಟ್ಮೆಂಟ್ಗೆ ಏನು ವ್ಯವಸ್ಥೆ ಮಾಡಬೇಕು ಆ ವ್ಯವಸ್ಥೆನ ನಾವು ಮಾಡಬೇಕಿದೆ. ಮತ್ತು ಆನಂತರ ಇನ್ನೊಂದು ಮುಂದುವರೆದ ಅಂಶ ಏನು ಹೇಳಿದ್ರು ಅಂತಂದ್ರೆ ಅವ್ರಿಗೆ ರಿಹ್ಯಾಬಿಟೇಷನ್ ಮಾಡಿಸೋದು ಮಾಡಿಸಿದ ನಂತರನೂ ಕೂಡ ಅವರು ಮುಖ್ಯವಾಗಿ ಏನೋ ಒಂದು ಉತ್ತು ಒಂದು ಚಿಕಿತ್ಸೆ ಫಲಕಾರಿ ಆದ ನಂತರ ಮತ್ತೆ ತಿರ್ಗಾ ತಿರ್ಗಾ ನಮ್ಮಂಗೆ ಸಾಮಾನ್ಯ ನಾಗರಿಕರಂಗೆ ಸಮಾಜದಲ್ಲಿ ಬದುಕಕ್ಕೂ ಅವಕಾಶ ಇದೆ ಅಂತ ಅಂದ್ಬಿಟ್ಟು ಆ, ಹೇಳಿದ್ದಾರೆ. ಯಾಕಂದ್ರೆ ಅವ್ರಿಗೆ ರೆಪ್ರೆಸೆಂಟೇಟಿವ್ನ ನೇಮಕ ಮಾಡ್ತಾರೆ. ಯಾರು ಇಲ್ದಿರೋ ಅಂತ ವ್ಯಕ್ತಿಗಳಿಗೆ ರೆಪ್ರೆಸೆಂಟೇಟಿವ್ ಮಾಡೋಕ್ಕೂ ರೆಪ್ರೆಸೆಂಟೇಟಿವ್ಗಳನ್ನ ನೇಮಕ ಮಾಡ್ಕೊಡೋಕ್ಕೂ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಇವಾಗ ಏನು ಅಂದ್ರೆ ನಾವು ಆ, ಬಹಳ ವಿಚ ಒಂದು ಒಂದು ಆ, ತಿಳ್ಕೊಬೇಕಾಗಿರೋ ಅಂಶ ಏನು ಅಂತಂತಂದ್ರೆ ಇದರಲ್ಲಿ ಈ ಮನೋ ಆ, ಏನು ಮ- ಮನೋವೈಜ್ಞಾನಿಕ ಸಂಬಂಧ ಏನಂತಾರೆ ಇದನ್ನ ಸೈಕೆ ಮ- ಮನೋದೌರ್ಬಲ್ಯ ಅಂತ ಏನಿದೆ, ಸೈಕಾಲಜಿಕಲ್ ಡಿಸಾರ್ಡರ್ ಅಂತ ಏನಂತಾರಲ್ಲ, ಇದು ಸಾಮಾನ್ಯವಾಗಿ ಎಲ್ಲರಿಗೂ ಇದ್ದೇ ಇರುತ್ತೆ.
ಮನೋದೌರ್ಬಲ್ಯ.
ಇದು. ಇದು ನನಗೂ ಇರುತ್ತೆ, ನಿಮಗೂ ಇರುತ್ತೆ. ಬಟ್ ಇಂಡಿಯಾದಂತಹ ಒಂದು ಹಿಂದುಳಿದ ದೇಶಗಳಲ್ಲಿ, ನಮ್ಮಂತ ಹಿಂದುಳಿದ ದೇಶಗಳಲ್ಲಿ ಏನಾಗಿದೆ ಅಂತಂದ್ರೆ ನಾವು ಸೈಕಾಲಜಿಕಲ್ ಸೈಕಾಲಜಿ ಯಾರಾದರೂ ಸೈಕ್ಯಾಟ್ರಿಕ್ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಒಂದು ಒಂದು ಒಪಿನಿಯನ್ ತಗೊಂಡ್ವಿ ಅಂದ್ರೆ ಸಾಕು, ಏನಂತಾರೆ, ಏ ಅವ್ನು ಹುಚ್ಚ ಅಂತ. ಬಟ್ ಫಾರಿನ್ ಒಳಗೆಲ್ಲ ಏನಾಗಿದೆ ಅಂತಂದ್ರೆ it's A common. ನೀವು ನೂರಕ್ಕೆ ಈ ಆ- ನೂರಕ್ಕೆ ಒಂದು ಮಿನಿಮಮ್ ಒಂದು ಐವತ್ತರವತ್ತು ಜನ ಸೈಕ್ಯಾಟ್ರಿಕ್ ಹತ್ರ ಹೋಗ್ತಾರೆ ಅಲ್ಲಿ.
ನೈಂಟಿ ನೈನ್ ಪರ್ಸೆಂಟ್,
ನೈಂಟಿ ನೈನ್ ಅಂತ ನಾನು ನೂರಕ್ಕೆ ಅರವತ್ತು ಅರವತ್ತು ಅಂತ ಹೇಳಿದೆ, ನೂರಕ್ಕೆ ತೊಂಬತ್ತೊಂಬತ್ತು ಜನ ಸೈಕ್ಯಾಟ್ರಿಕ್ ಡಾಕ್ಟರ್ ಹತ್ರ ಹೋಗ್ತಾರೆ.
ತೊಂಬತ್ತೊಂಬತ್ತು ಪರ್ಸೆಂಟ್.
ಅಲ್ಲಿ ಹೋಗ್ಬಿಟ್ಟು ತಮ್ಮಲ್ಲಿರೋ, ಈಗ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನ್ನಲ್ಲೂ ಕೆಲವೊಂದು ಸೈಕ್ಯಾಟ್ರಿಕಲ್ ಪ್ರಾಬ್ಲಮ್ಸ್ ಇರ್ತವೆ. ನಾನು ಯಾವುದೋ ಒಂದು ವಿಚಾರದಲ್ಲಿ ಯಾವಾಗೋ ಸಿಟ್ಟಾಗೋದು ಅಥವಾ ಯಾವಾಗೋ ಆ ವಿಚಾರದಲ್ಲಿ ತುಂಬಾ ತುಂಬಾ ಒಂದು ಆ, ಆ, ಆವೇಶಕ್ಕೊಳಗಾಗೋದು, ಕೆಲವೊಂದು ವಿಚಾರಗಳಿರ್ತವೆ. ಯಾವುದೋ ಒಂದು ಫ್ಯಾಮಿಲಿ ಮ್ಯಾಟರ್ ಇರ್ಬೋದು, ಮಗನ ಮ್ಯಾಟರ್ ಇರ್ಬೋದು, ಅಥವಾ ಇನ್ನೊಂದು ಯಾವುದೋ ಒಂದು ಫೈನಾನ್ಷಿಯಲ್ ಮ್ಯಾಟರ್ಸ್ ಇರ್ಬೋದು, ಅಥವಾ ಇನ್ನೊಂದು ಯಾವುದೋ ಒಂದು ಆ, ಸ್ವಲ್ಪ ಕೆಲಸ ಜಾಸ್ತಿ ಆದಾಗ, ಒತ್ತಡ ಜಾಸ್ತಿ ಆದಾಗ ಬೇರೆ ಯಾವುದೋ ರೀತಿಯಲ್ಲಿ ನಮ್ಮಲ್ಲೂ ಕೂಡ ಕೆಲವೊಂದು ಆ- ಆ ರೀತಿಯ ಪ್ರಾಬ್ಲಮ್ಗಳು ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುತ್ತೆ. ನನ್ನಲ್ಲೂ ಇರುತ್ತೆ, ನಿಮ್ಮಲ್ಲೂ ಇರುತ್ತೆ, ಮತ್ತೊಬ್ಬರಲ್ಲೂ ಇರುತ್ತೆ. ಅದಕ್ಕೆ ಕೌನ್ಸಿಲರ್ ಹತ್ರ ಹೋಗ್ಬಿಟ್ಟು ಕುಂತು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸಾಕಷ್ಟು ಅವಕಾಶಗಳು ಆ, ಈ ಮುಂದುವರೆದ ಒಂದು ಕಾಲದಲ್ಲಿ ಇದೆ. ಬಟ್ ಹೋದ್ರೆ ಎಲ್ಲಿ ನಮ್ಮನ್ನ ತಪ್ಪು ತಿಳ್ಕೊಂತಾರೋ ಅನ್ನೋ ಒಂದು ಉದ್ದೇಶದಿಂದ ನಾವೇ ನಮ್ಮಲ್ಲಿರುವಂತ ಕೆಲವೊಂದು ಸೈಕಾಲಜಿಕಲ್ ಪ್ರಾಬ್ಲಮ್ಗಳನ್ನ ಮುಚ್ಚಿಡ್ತಾ ಇರ್ತೀವಿ. ಎಲ್ಲಾ ಇಲಾಖೆ, ನೀವು ಕೂಡ ನಮ್ಮ ಇಲಾಖೆಯಲ್ಲಿ, ಬೇರೆ ಇಲಾಖೆಗಳಲ್ಲಿ, ಬೇರೆ ಜನಗಳನ್ನೂ ನೋಡಿದಾಗ ಗೊತ್ತಾಗ್ತಿರುತ್ತೆ ನಿಮಗೆ, ಸ್ವಲ್ಪ ಅವನಿಗೆ ಸೈಕಾಲಜಿಕಲ್ ಇಂಬ್ಯಾಲೆನ್ಸ್ ಇದೆಯಪ್ಪ ಅಂತ ಅಂದ್ಬಿಟ್ಟು ನಿಮ್ಗೆ ಅನಿಸ್ತಿರುತ್ತೆ. ಬಟ್ ಅವ್ನು ಹೋಗ್ತಿರಲ್ಲ, ಅವ್ನು ಅದನ್ನ ಹಂಗೆ ತಳ್ಕೊಂತ ಬರ್ತಾ ಇರ್ತಾನೆ. ಅದರಿಂದ ಇನ್ನೂ ಕೂಡ ಎನ್ಹಾನ್ಸ್ ಆಗಂತ ಸಾಧ್ಯತೆ ಇರುತ್ತೆ, ಅದು ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗಂತ ಸಾಧ್ಯತೆಗಳು ಇರ್ತವೆ. ಅದರಿಂದ ಈಗ ಏನು ಅಂತಂತಂದ್ರೆ, ಆ, ನಾವು ಕೂಡ ಆ, ಅಂತ ವ್ಯಕ್ತಿಗಳ ಮೇಲೆ, ಏನೋ ಒಂದು ಸೈಕಾಲಜಿಕಲ್ ಇಂಬ್ಯಾಲೆನ್ಸ್ ಇರೋಂಥ ವ್ಯಕ್ತಿಗಳ ಮೇಲೆ ಹೇಳೋದಲ್ಲ, ಅವರು ನಮ್ಮ ವಕೀಲರು ಹೇಳ್ದಂಗೆ, ದೇಶಪಾಂಡೆ ವಕೀಲರು ಹೇಳ್ದಂಗೆ ಒಂದು ಸಾಫ್ಟ್ ಕಾರ್ನರ್ ಮತ್ತೆ ಅವ್ರ ಮೇಲೆ ಒಂದು ಹ್ಯೂಮನಿಟಿ ಕನ್ಸಿಡರೇಷನ್, ಅವ್ರ ಮೇಲೆ ಒಂದು ಮಾನವೀಯತಾ ಗುಣವನ್ನ ನಾವು ಇಟ್ಕೊಂಡು ಅವ್ರಿಗೆ ಸೇವೆಯನ್ನು ಒದಗಿಸುವಂತ ಒಂದು ಜವಾಬ್ದಾರಿ ಪೊಲೀಸ್ ಇಲಾಖೆ ಮೇಲೆ ಇದೆ. ಮತ್ತೆ ಆ ಆಕ್ಟು ಕೂಡ ನಮಗೂ ಕೊಟ್ಟಿದೆ, ಬೇರೆ ಸಂಸ್ಥೆಗಳಿಗೂ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವು ಅಂತ ಸಂದರ್ಭ ಬಂದಾಗ ಸಾಕಷ್ಟು ನಿಮ್ಗೆ ಗೊತ್ತಿದೆ, ನಾವು ಕೂಡ ನಮ್ಮ ಕ- ಕರ್ತವ್ಯವನ್ನು ನಿರ್ವ ನಿರ್ವಹಿಸುವಂತ ಅವಧಿಯಲ್ಲಿ ಸಾಕಷ್ಟು ಜನ ಅಕ್ಕಪಕ್ಕದ ಮನೆಯಲ್ಲಿ ತುಂಬಾ ಗಲಾಟೆ ಮಾಡಿದಂತ ಮಾಡ- ಮಾಡ್- ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಕರ್ಕೊಂಬಂದು ಪೊಲೀಸ್ ಸ್ಟೇಷನ್ ಒಳಗೆ ಇಟ್ಕೊಂಡು ಅವ್ರನ್ನ ಒಂದೆರಡು ಜನ ಪೊಲೀಸರನ್ನ ನಾವು ಅವ್ರಿಗೆ ಎಸ್ಕಾರ್ಟ್ ಹಾಕಿ ಆ ಧಾರವಾಡ ಮೆಂಟಲ್ ಹಾಸ್ಪಿಟಲ್ಗೆ ಅಥವಾ ನಿಮ್ಹಾನ್ಸಿಗೆ ಕಳ್ಸಿಕೊಟ್ಟಿರೋಂಥ ಉದಾಹರಣೆಗಳು ಸಾಕಷ್ಟು ಇದಾವೆ. ಯಾಕಂದ್ರೆ ಅವನು ಯಾಕಂದ್ರೆ ಏನಂತಂದ್ರೆ ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಇಲ್ಲ ಒಂದು ಮಾ- ಸಾರ್ವಜನಿಕ ಪ್ರಾಣಕ್ಕೆ ತೊಂದರೆ ಆಗಂತ ಸಾಧ್ಯತೆಗಳಿದಾವೆ ಅಂತಂದಾಗ ನಾವು ಅದನ್ನ ಕ್ರಮ ತಗೊಂಡಿದೀವಿ. ಬಟ್ ಮುಂದಿನ ದಿನಗಳಲ್ಲೂ ಕೂಡ ಈ ಆಕ್ಟ್ ಅಲ್ಲಿ ಇನ್ನೂ ತುಂಬಾ ಸುಲಭವಾಗಿ ನಮಗೆ ಆ, ಕರ್ತವ್ಯ ನಿರ್ವಹಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನ ನಾವು ಈ ಆಕ್ಟ್ ನ ಈ ಇದುವರೆಗೂ ಏನು ಈ ಒಂದು ಆಕ್ಟ್ ಬಗ್ಗೆ ತುಂಬಾ ಆ, ಉತ್ತಮವಾದಂತ ಅಂಶಗಳನ್ನ ಮತ್ತೆ ಪೊಲೀಸರು ಮಾಡಬೇಕಾಗಿರೋಂಥ ಕೆಲಸಗಳನ್ನ ಏನು ಅನ್ನೋದನ್ನ ನಮಗೆ ಬ್ರೀಫ್ ಆಗಿ, ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಸುಲಲಿತವಾಗಿ ನಮಗೆ ಆ, ಈ ಒಂದು ಅಂಶಗಳನ್ನ ವಿವರಿಸಿದಂತ ದೇಶಪಾಂಡೆ ವಕೀಲರಿಗೆ ಮತ್ತೊಮ್ಮೆ ನಾನು ಆ, ವಂದನೆಯನ್ನು ಸಲ್ಲಿಸ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ರಾಜ್ಯ ಸರ್ಕಾರ ಅಪರಾಧವನ್ನು ತಡೆಗಟ್ಟಲು ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದರಿಂದ ಇನ್ನು ಮುಂದಾದರೂ ನೊಂದವರ ಪಾಲಿಗೆ ಆಶಾಕಿರಣವಾಗಿ ಹೊರಹೊಮ್ಮಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೇನೆ. ಹಾಗಾದರೆ ಇಂಥ ವಿಭಿನ್ನವಾದ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.